ಬಡವೆರೆನ ಆಶಾಕಿರಣ ಪುಗಾರ್ತೆ ಪಡೆತಿ ಪುತ್ತೂರಿದ ಜನಪ್ರಿಯ ಶಾಸಕೆ ಅಶೋಕ್ ಕುಮಾರ್ ರೈ ಕೋಡಿಂಬಾಡಿ ಇಂಬೆರು ಕೋಡಿಂಬಾಡಿದ ತನ್ನ ಇಲ್ಲಡು ದೀಪೋಳಿ ಪರ್ಬದಾನಿ ಕಿನ್ಯ ಮಟ್ಟಡು ಶುರು ಮಲ್ತಿನ ಅಪ್ಪೆರ್ಲೆಗ್ ಉಚಿತ ಸೀರೆ ಪಟ್ಟುನ ಕಾರ್ಯಕ್ರಮ ಇನಿ ಮಲ್ಲೆಡು ಬುಳೆತುಂಡು. ಒರಿ ಮಲ್ಲ ಉದ್ಯಮಿ ಆಯಿನ ಅಶೋಕ್ ರೈಕುಲು ಪ್ರತಿ ವರ್ಷ ತುಡರ ಪರ್ಬುದಾನಿ ಎಲ್ಯಾಯೆ ಮಲ್ಲಾಯೆ ಜಾತಿ ಧರ್ಮ ಪಕ್ಷ ಭೇದದಾಂತೆ ತನ್ನ ಸಂಪಾದನೆದ ಒಂಜಿ ಅಂಶನು ದೆತ್ತದೀದು ಸಮಾಜಗೂ ಕೊರುಗೆ ಕೊರ್ಪುನ ಪರಿಪಾಠ ದೀವೊಂದೇರು. ರೈಕುಲು ಜನಸೇವೆದ ಉದ್ದೇಶಡು ರಡ್ಡು ಸಾವಿರದ ಪದಿಮೂಜೆಟ್ Rai Estate Educational Charitable Trust ತಾಪನೆ ಮಲ್ತದು ಸಮಾಜ ಸೇವೆಗಾದ ತನ್ನ ಬದುಕು ಮುಡಿಪಾದ ದೀತೇರು. ಇನಿ ಟ್ರಸ್ಟ್ ಬಡ ಜನಕ್ಲೆಗ್ ಮೂಲಭೂತ ಸೇವೆನು ಒದಗಿಸಾವುನ ಒಟ್ಟುಗ ಆರ್ಥಿಕ ಬೆರಿಸಾಯ ಕೊರೊಂದು ಜನಮನ್ನಣೆ ಪಡೆತೇರು. ಅವಿಟ್ ತುಡರು ಪರ್ಬುದಾನಿ ಪೊಂಜೊಲೆಗ್ ಧರ್ಮಾರ್ಥ ಸೀರೆ ಪಟ್ಟುನವು ಅಶೋಕ್ ರೈಕುಲೆನ ಜನಮನ ಗೆಂದಿನ ಒಂಜಿ ಪೊರ್ಲುದ ಮಾಮಲ್ಲ ಕಾರ್ಯಕ್ರಮ. ದೀಪಾವಳಿ ಪರ್ಬದ ಸಂದರ್ಭಡು ಪುತ್ತೂರು ಕೊಂಬೊಟ್ಟು ತಾಲೂಕು ಕ್ರೀಡಾಂಗಣಡು ಅಶೋಕ ಜನಮನ ರಡ್ಡು ಸಾವಿರದ ಇರುವತ್ತೈನ್ ಸುಮಾರು ಒಂಜಿ ಲಕ್ಷ ಜನಕ್ ವಸ್ತ್ರದಾನ, ಉಡುಗಿರೆ ಕೊರ್ಪುನ ಬೊಕ್ಕ ಗೂಡು ದೀಪ ಪಂತ ಕಾರ್ಯಕ್ರಮ ಪಟ್ಟೊಂದು ತುಡರು ಪರ್ಬೊನು ವಿಶೇಷವಾದ ಆಚರಣೆ ಮಲ್ಪುನ ಮುಖಾಂತರ ತುಳುನಾಡು ಪೊಸ ಇತಿಹಾಸ ಬರೆಯೊಂದುಲ್ಲೇರು. ರೈಕುಲು ತನ್ನ ಟ್ರಸ್ಟ್ದ ದಶಮಾನೋತ್ಸವ ಸಂಭ್ರಮನು ರಡ್ಡು ಸಾವಿರದ ಇರುವತ್ತೆರಡೆಟ್ ಪುತ್ತೂರು ಕಿಲ್ಲೆ ಮೈದಾನಡು ಬಾರಿ ಗೌಜಿಡು ಆಚರಣೆ ಮಲ್ತಿತ್ತೇರು. ಆನಿ ಸುಮಾರು ಇರುವತ್ತೈದು ಸಾವಿರ ಉಚಿತ ಸೀರೆ ಪಟ್ಟದಿತ್ತೇರು. ದುಂಬುಗು ಅಲ್ಪ ಜಾಗ ಯಾವುಜಿ ಪನ್ಪುನ ನಿಲೆಟ್ ರಡ್ಡು ಸಾವಿರದ ಇರುವತ್ಮೂಜೆಟ್ ಈ ಕಾರ್ಯಕ್ರಮನು ಕೊಂಬೊಟ್ಟು ಪದವಿ ಪೂರ್ವ ಕಾಲೇಜು ಕ್ರೀಡಾಂಗಣಡು ಜಾಗ ಬದಲ್ತೇರು. ಆನಿ ಐವ ಸಾವಿರ ಪೊಂಜೊಲೆಗ್ ಉಚಿತ ಸೀರೆ ಪಟ್ಟಿಯೇರು. ರಡ್ಡು ಸಾವಿರದ ಇರುವತ್ನಾಲೆತ್ತ ಪೊರ್ತುಗು ಅವು ಎಳ್ಪತ್ತೈದು ಸಾವಿರಗೂ ಎತ್ತಿಂಡು. ಅತ್ತಂದೆ ಆಂಜಲಿಗ್ ಉಚಿತ ಬೆಡ್ಶೀಟ್ ಪಟ್ಟಿಯೇರು. ಈ ಸರ್ತಿ ಪರ್ಬೋಡು ಅಶೋಕ ಜನಮನ ಕಾರ್ಯಕ್ರಮಡು ಸುಮಾರು ಒಂಜಿ ಲಕ್ಷ ಜನ ಪಾಲು ಪಡೆಪುನ ನಿರೀಕ್ಷೆಡು ಕಾರ್ಯಕ್ರಮದ ಮಾಮಲ್ಲ ಅಟ್ಟಣೆ ಮಲ್ತಿದ್ದೇರು. ಈ ಸರ್ತಿ ವಿಶೇಷವಾದ ಇಲ್ಲ ಬಳಕೆದ ಪಿಂಗಾಣಿ ಪಾತ್ರೆಲು ಉಡುಗಿರೆಡು ಉಲ್ಲ. ಒಂಜಿ ಇಲ್ಲರ್ದು ಐನಾಜ್ ಜನ ಬತ್ತೆರಂಡಲ ಪ್ರತಿ ಒರಿಯಗ್ ಉಡುಗೆರೆ ಕೊರ್ಪುನ ಕಟ್ಟು ದಿಯೊಂದೆರು. ಸುಮಾರು ನಾಲ್ಕು ಕೋಟಿ ರೂಪಾಯಿ ಖರ್ಚು ಯೋಜನೆ ಪಾಡೊಂದು ನಡಪುನ ಈ ಮಾಮಲ್ಲ ಕಜ್ಜುಡು ಒಂಜಿ ಸಾವಿರ ಸೇವಾಕರ್ತೆರಿನ ವ್ಯವಸ್ಥೆಗ್ ಆಯೋಜನೆ ಮಲ್ತಿದ್ದೇರು. ಇರುವತ್ತೈದು ಮಂಡೋಡು ಒಣಸು ಬಳಸುನ ವ್ಯವಸ್ಥೆ, ಮುಪ್ಪ ಮಂಡೋಡು ವಸ್ತ್ರ ಬೊಕ್ಕ ಉಡುಗೆರೆ ಪಟ್ಯರೆಗ್ ವ್ಯವಸ್ಥೆಲು ಉಂಡು. ಐವ ಜನಕುಲೆರ್ದು ಸರಾಗ್ ದೋಸೆ ಪಾಡುನ ವ್ಯವಸ್ಥೆಲು ಉಲ್ಲ. ಜೋಕುಲು ಬಾಲೆಲೆನು ಲೆತ್ತೊಂದು ಬರ್ಪುನ ಅಪ್ಪೆರ್ಲೆಗ್ ಪ್ರತ್ಯೇಕ ವ್ಯವಸ್ಥೆಲು ಉಂಡು. ನರಮಾನಿಡ ಉಪ್ಪೊಡಾಯಿನ ಎಡ್ಡೆ ಗುಣಕುಲೆಡು ಪರೋಪಕಾರರ್ದು ಮಿತ್ತ ಸದ್ಗುಣ ಬೇತೆ ಇಜ್ಜಿ. ತನ್ನಡ ಉಪ್ಪುನೇನು ತಾನು ತಿನ್ನಗ ನನೊರಿಯಗ್ ಪಟ್ಟದು ತಿನ್ಪುನವು ಮನುಷ್ಯತ್ವದ ಲಕ್ಷಣ. ಸಿರಿಬಂದ ಕಾಲಕ್ಕೆ ಕರೆದು ದಾನವ ಮಾಡು ಪಂಡಿನ ಸರ್ವಜ್ಞ ನುಡಿತಲೆಕ್ಕ ತುಡರು ಪರ್ಬೊನು ಅನ್ನದಾನ, ವಸ್ತ್ರದಾನ, ಕೊರುಗೆದ ಒರುಟು ವಿಶೇಷ ರೀತಿಡು ಆಚರಣೆ ಮಲ್ಪುನ ಅಶೋಕ ಜನಮನ ಲೇಸು ಪೊರ್ಲುಡು ಗೆಲ್ಮೆಡು ನಡಪಡುಂದು ಎಡ್ಡೆಪ್ಪು ಬಯಕುಗ.
ಸುಮಾರು ಹದಿಮೂರು ವರ್ಷಗಳಿಂದ ಈ ಕಾರ್ಯಕ್ರಮಗಳನ್ನು ನಾವು ನಡೆಸಿಕೊಂಡು ಬಂದಿದ್ದೇವೆ. ಈ ಹಿಂದೆ ದೀಪಾವಳಿಗೆ ನಮ್ಮ ಮನೆಯಲ್ಲಿ ಸುಮಾರು ಇಪ್ಪತ್ತೈದು ಜನರಿಗೆ ವಸ್ತ್ರ ವಿತರಣೆ ಮಾಡುವ ಮುಖಾಂತರ ಈ ಕಾರ್ಯಕ್ರಮವನ್ನು ನಾವು ಆರಂಭ ಮಾಡಿದೆವು. ನಿರಂತರ ವರ್ಷದಿಂದ ವರ್ಷಕ್ಕೆ ಇದಕ್ಕೆ ಬರುವವರ ಜನಸಂಖ್ಯೆ ಸಂಖ್ಯೆ ಜಾಸ್ತಿಯಾಗಿ ತಮ್ಮ ಮನೆಯಲ್ಲಿ ಇದನ್ನು ಮಾಡಲಿಕ್ಕೆ ಕಷ್ಟ ಸಾಧ್ಯ ಅನ್ನುವ ವಿಚಾರ ನಮ್ಮ ಗಮನಕ್ಕೆ ಬಂದಿತ್ತು. ಒಂದು ಸಲ ಸುಮಾರು ನಲವತ್ತೈದು ಸಾವಿರದಷ್ಟು ಜನ ನಮ್ಮ ಮನೆಯಲ್ಲಿ ಬಂದಿದ್ದರು. ವಾಹನಗಳಿಗೆ ಹೋಗಲಿಕ್ಕೆ ತೊಂದರೆ ಆಗ್ತಿತ್ತು. ಮನೆಯಲ್ಲಿ ಅಷ್ಟು ಜನರನ್ನು ವ್ಯವಸ್ಥೆ ಮಾಡುವುದು ಕೂಡ ತೊಂದರೆ ಆಗ್ತಿತ್ತು. ಆನಂತರ ನಾವು ಈ ಕಾರ್ಯಕ್ರಮವನ್ನು ಪುತ್ತೂರಿನಲ್ಲಿ ಮಾಡುವುದಂತ ನಿಗದಿ ಮಾಡಿದ್ದೀವಿ. ಸರಕಾರಿ ಜೂನಿಯರ್ ಕಾಲೇಜಿನ ಕ್ರೀಡಾಂಗಣ ಏನಿದೆ ಅದರಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿಕೊಂಡು ಬಂದಿದ್ದೇವೆ. ಇವತ್ತಿಗೆ ಹದಿಮೂರನೇ ವರ್ಷ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ತಮಗೆಲ್ಲ ಗೊತ್ತಿದ್ದಾಗೆ ಕಳೆದ ವರ್ಷ ನಾವು ಈ ರಾಜ್ಯದ ಉಪಮುಖ್ಯಮಂತ್ರಿಗಳು ಈ ಕಾರ್ಯಕ್ರಮಕ್ಕೆ ಬಂದು ಭಾಗವಹಿಸಿದರು. ಎಂಬತ್ತೈದು ಸಾವಿರದ ಆರುನೂರ ಐವತ್ತು ಜನರಿಗೆ ನಾವು ವಸ್ತ್ರ ವಿತರಣೆಯನ್ನು ಮಾಡಿದ್ದೇವೆ. ಮಹಿಳೆಯರಿಗೆ ಸೀರೆ ಮತ್ತು ಮನೆಯಿಂದ ಎಷ್ಟು ಜನ ಬರ್ತಾರೆ ಅವರಿಗೆ ಬೆಡ್ಶೀಟನ್ನು ಕೊಡುವಂಥ ಕೆಲಸವನ್ನು ಮಾಡಿದ್ದೀವಿ. ಈ ವರ್ಷ ನಾವು ಒಂದಷ್ಟು ಜನರ ಅಭಿಪ್ರಾಯಗಳನ್ನು ಪಡ್ಕೊಂಡು, ನೀವು ಹಿಂದೆ ಕೊಟ್ಟಿರುವಂಥ ಸೀರೆ, ನೀವು ಹಿಂದೆ ಕೊಟ್ಟಿರುವಂಥ ಬೆಡ್ಶೀಟು ಒಳ್ಳೆಯ ಕ್ವಾಲಿಟಿದಿದೆ, ಅದನ್ನು ಇನ್ನೂ ಒಂದು ಎರಡು ವರ್ಷ ನಾವು ಉಡಬಹುದು, ಒಂದು ವಿತರಣೆಯಲ್ಲಿ ಸ್ವಲ್ಪ ಬದಲಾವಣೆಯನ್ನು ಮಾಡಬೇಕು ಅನ್ನುವ ನಮ್ಮ ಎಲ್ಲ ಕಾರ್ಯಕರ್ತರು, ನಮ್ಮ ಟ್ರಸ್ಟಿನ ಕಾರ್ಯಕರ್ತರು ನಮಗೆ ವಿಚಾರವನ್ನು ತಿಳಿಸಿದರು. ಆ ಪ್ರಕಾರ ಈ ವರ್ಷ ಊಟ ಮಾಡುವ ತಟ್ಟೆ, ಒಂದು ಗ್ಲಾಸು, ಒಂದು ಪಿಂಗಾಣಿ, ಒಂದು ಬೌಲ್, ಅದರ ಜೊತೆಗೆ ಎಲ್ಲರ ಅಭಿಪ್ರಾಯ ಏನಂತ ಹೇಳಿದ್ರೆ, ದೀಪಾವಳಿಗೆ ಒಂದು ವರ್ಷ ಕೊಡುವಂಥ ಒಂದು ಯಾವುದಾದ್ರೂ ಒಂದು ವರ್ಷವನ್ನು ಕೊಡಬೇಕು ಅನ್ನುವ ವಿಚಾರವನ್ನು ಹೇಳಿದರು. ಆ ಪ್ರಕಾರ ಎಲ್ರಿಗೂ ಒಂದು ಒಳ್ಳೆಯ ಕ್ವಾಲಿಟಿಯ ಒಂದು ಟೆವಲನ್ನು ಕೂಡ ಕೊಡುವಂಥ ವ್ಯವಸ್ಥೆಯನ್ನು ಜೋಡಣೆ ಮಾಡಿದರು. ಕಳೆದ ವರ್ಷದಿಂದ ನಮಗೆ ಈ ವರ್ಷ ಸುಮಾರು ಐವತ್ತು ಲಕ್ಷ ರೂಪಾಯಿಗಳ ಹೆಚ್ಚಿನ ಹೊರೆ ಈ ವರ್ಷಕ್ಕೆ ಆಗಿದೆ. ಈ ಟೋಟಲ್ ಈ ಅಶೋಕ ಜನಮನ ಕಾರ್ಯಕ್ರಮಕ್ಕೆ ಸುಮಾರು ನಾಲ್ಕು ಕೋಟಿ ರೂಪಾಯಿಗಳಷ್ಟು ಖರ್ಚನ್ನು ನಾವು ಮಾಡ್ತೇವೆ. ಇದರಲ್ಲಿ ವಸ್ತ್ರ ವಿತರಣೆದು, ಶಾಮಿಯಾನದ್ದು, ಸುಮಾರು ಒಂದು ಲಕ್ಷ ಜನರಿಗೆ ಊಟದ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಅದರ ಜೊತೆಗೆ ಈ ವರ್ಷ ಸುಮಾರು ಐವತ್ತು ಜನರಿಂದ ಲೈವ್ ದೋಸೆ ಕೊಡುವಂಥದ್ದು, ಎಪ್ಪತ್ತು ಸಾವಿರ ದೋಸೆ ಮಾಡಲಿಕ್ಕೆ ಯೋಜನೆಯನ್ನು ಹಾಕ್ಕೊಂಡಿದ್ದೀವಿ. ಅಲ್ಲೇ ಮೂರು ಗಂಟೆಯ ನಂತರ ಯಾರ್ಯಾರಿಗೆ ದೋಸೆ ಬೇಕೋ ಅವರು ದೋಸೆ ಲೈವ್ ಕೌಂಟ್ರಲ್ಲಿ ಕೊಡುವಂಥ ವ್ಯವಸ್ಥೆಯನ್ನು ಕೂಡ ಮಾಡಿದ್ದೀವಿ. ನಿಮಗೆಲ್ಲ ಗೊತ್ತಿದೆ, ಮಾಧ್ಯಮದವರಿಗೆ ನಾವೇನು ಹೇಳಬೇಕಂತ ಏನಿಲ್ಲ. ಒಂದು ಕಾರ್ಯಕ್ರಮಕ್ಕೆ ಐದು ಹತ್ತು ಸಾವಿರ ಜನ ಸೇರಿಸಬೇಕಿದ್ರೆ ಎಷ್ಟೋ ಕಷ್ಟ ಆಗ್ತದೆ. ಈ ದೇಶದ ಮಹಾನ್ ವ್ಯಕ್ತಿಗಳು ಬಂದರೆ ಕೂಡ ನಲವತ್ತು ಸಾವಿರ ಐವತ್ತು ಸಾವಿರ ಜನ ಸೇರುವಂಥದ್ದು. ಅದಕ್ಕೂ ಎಷ್ಟು ಕಷ್ಟಪಡಬೇಕಂತ ಹೇಳಿದರೆ ಬಸ್ಸಿನ ವ್ಯವಸ್ಥೆ ಮಾಡಬೇಕು, ದುಡ್ಡು ಕೊಡಬೇಕು, ಕರ್ಕೊಂಡು ಹೋಗಬೇಕು, ವಾಪಸ್ ಬಿಡಬೇಕು, ಬೇಕಾದಷ್ಟು ಶ್ರಮ ಪಡಬೇಕಾಗ್ತದೆ. ನಮ್ಮ ಟ್ರಸ್ಟಿನಲ್ಲಿ ಒಂದು ಲಕ್ಷ ಜನ ಸೇರಿಸಬೇಕಿದ್ರು ನಾವು ಗ್ರಾಮ ಗ್ರಾಮದಲ್ಲಿ ಹೋಗಿ ಅವರಿಗೆ ಒಂದು ಆಮಂತ್ರಣವನ್ನು ಕೊಡುವಂಥ ಕೆಲಸವನ್ನು ಮಾಡ್ತೇವೆ. ಒಂದಷ್ಟು ಫ್ಲೆಕ್ಸ್ಗಳನ್ನು ಇಲ್ಲಿ ಹಾಕುವಂಥ ಕೆಲಸವನ್ನು ಮಾಡ್ತೇವೆ. ಅದು ಬಿಟ್ಟರೆ ಯಾವುದೇ ಅಡ್ವರ್ಟೈಸ್ಮೆಂಟ್ಗಳನ್ನು, ಯಾರನ್ನು ಹಣ ಕೊಟ್ಟು ಕರ್ಕೊಂಡು ಬರೋದು, ಅವರನ್ನು ವಾಪಸ್ ಬಿಡುವಂಥ ವ್ಯವಸ್ಥೆಗಳು ನಮ್ಮ ಹತ್ರ ಇಲ್ಲ. ಆದರೂ ಕೂಡ ನಮ್ಮ ಮೇಲೆ ಪ್ರೀತಿ ಇಟ್ಟು ಸುಮಾರು ಒಂದು ಲಕ್ಷದಷ್ಟು ಜನ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ, ಸಾಕ್ಷಿ ಆಗ್ತಾರೆ. ವ್ಯವಸ್ಥಿತವಾಗಿ ಅವರಿಗೆ ಊಟ ಉಪಚಾರಗಳನ್ನು ಮಾಡಿ ಕಳಿಸಿಕೊಡುವಂಥ ವ್ಯವಸ್ಥೆಯನ್ನು ಮಾಡ್ತೇವೆ. ಯಾಕೆ ಜನ ಬರ್ತಾರಂತ ಹೇಳಿದ್ರೆ ಪ್ರೀತಿ ಇಟ್ಟು ಬರ್ತಾರೆ. ಎಷ್ಟೋ ವರ್ಷದಿಂದ ನಮ್ಮ ಟ್ರಸ್ಟಿನಲ್ಲಿ ಈಗ ಸುಮಾರು ಮೂವತ್ತು ಸಾವಿರ ಜನರಿಗೆ ಬೇರೆ ಬೇರೆ ರೀತಿಯ ಸಹಾಯವನ್ನು ಮಾಡಿದ್ದೇವೆ. ಶಾಸಕನಾಗುವ ಮೊದಲಿಂದ ಶಾಸಕರ ನಂತರ ನಮ್ಮ ಟ್ರಸ್ಟಿನಿಂದ ಸುಮಾರು ಏಳು ಸಾವಿರ ಜನರನ್ನು ಅದಕ್ಕೆ ಸೇರ್ಪಡೆ ಆಗಿದೆ. ಮೂವತ್ತು ಸಾವಿರ ಜನರು ಬೇರೆ ಬೇರೆ, ಅದು ನಾವು ಮನೆ ಕಟ್ಟಿಕೊಟ್ಟಿರ್ಬೋದು, ಸುಮಾರು ನೂರು ಮನೆಗಳನ್ನು ಇವಾಗಲೇ ಕಟ್ಟಿಕೊಟ್ಟಿದ್ದೇವೆ. ಆನಂತರ ಅವರಿಗೆ ಸಿಮೆಂಟ್ಗಳನ್ನು ಕೊಟ್ಟಿರ್ಬೋದು, ಶೀಟ್ಗಳನ್ನು ಕೊಟ್ಟಿರ್ಬೋದು, ರೀಪು ಪಕ್ಕಾಸುಗಳನ್ನು ಕೊಟ್ಟಿರ್ಬೋದು, ಬ್ಲಾಕ್ಸ್ಗಳನ್ನು ಕೊಟ್ಟಿರ್ಬೋದು, ಮತ್ತು ಬೇರೆ ಬೇರೆ ಶಾಲಾ ಮಕ್ಕಳಿಗೆ ಅವರ ಮಕ್ಕಳ ಮಕ್ಕಳಿಗೆ ಫೀಸು ಕೊಟ್ಟಿರುವಂಥದ್ದು, ಆಸ್ಪತ್ರೆಯ ಬಿಲ್ಗಳನ್ನು ಕೊಟ್ಟಿರುವ ಇಂಥದ್ದು ಸುಮಾರು ಮೂವತ್ತು ಸಾವಿರ ಜನ ನಮ್ಮ ಟ್ರಸ್ಟಿನಿಂದ ಒಂದಲ್ಲ ಇನ್ನೊಂದು ಸೇವೆಯನ್ನು ಪಡ್ಕೊಂಡವರಿದ್ದಾರೆ. ಅವರಿಗೆ ಒಂದು ಕಾರ್ಡ್ ಬರೆದು ಹಾಕುವಂಥ ವ್ಯವಸ್ಥೆಯನ್ನು ಮಾಡ್ತೇವೆ. ಅವರೆಲ್ಲ ಇವತ್ತಿಗೂ ಕೂಡ ಪ್ರೀತಿ ಇಟ್ಟು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ.
ಒಂದು ಮನೆಯಿಂದ ಆರು ಜನ ಬಂದರೆ ಆರು ಜನರಿಗೂ ಕೂಡ ನಾವು ನಾಡಿದ್ದು ವಸ್ತ್ರವನ್ನು ಮತ್ತು ಈ ಬಟ್ಟಲು ತಟ್ಟೆಗಳನ್ನು ಕೊಡುವಂಥ ಕೆಲಸವನ್ನು ಮಾಡ್ತೇವೆ. ಚಿಕ್ಕ ಮಗು ಕರ್ಕೊಂಡು ಬಂದರೆ ಆ ಮಗುಗೂ ಕೂಡ ಅದನ್ನು ಕೊಡುವಂಥ ಕೆಲಸವನ್ನು ಮಾಡ್ತೇವೆ. ಅದಕ್ಕೆ ನಾವು ಬೇರೆ ಬೇರೆ ವಿಚಾರ, ಬೇರೆ ಬೇರೆ ವಸ್ತುಗಳನ್ನು ಕೊಡಲಿಕ್ಕೆ ಕಷ್ಟ ಆಗ್ತದೆ. ಯಾಕಂತ ಹೇಳಿದ್ರೆ ಒಂದು ಮನೆಯಿಂದ ಐದು ಜನ ಆರು ಜನ ಬಂದರೆ ಆರು ಜನರು ಕೂಡ ಬಳಕೆಯಾಗುವಂಥ ವಸ್ತುಗಳನ್ನು ಕೊಡಬೇಕಾಗ್ತದೆ. ಅದಕ್ಕೆ ಈ ವರ್ಷ ಇದನ್ನು ಆಯ್ಕೆ ಮಾಡುವಂಥ ಕೆಲಸವನ್ನು ಮಾಡಿದ್ವಿ. ಇದನ್ನೇನು ಅಶೋಕ್ ರೈ ದುಡ್ಡಿದೆ ಅಲ್ಲ, ಒಂದು ದರ್ಬಾರು ತೋರಿಸ್ಬೇಕು, ಶ್ರೀಮಂತಿಕೆ ತೋರಿಸ್ಬೇಕು, ಖಂಡಿತ ಇದಕ್ಕಾಗಿ ನಾನು ಮಾಡ್ತಾ ಇಲ್ಲ. ಇದನ್ನು ಮಾಡಲಿಕ್ಕೆ ಎಷ್ಟು ಕಷ್ಟಪಡ್ತಾ ಇದ್ದೇನೆ ಅಂತ ಹೇಳಿದ್ರೆ ನನಗೆ ಮತ್ತು ಆ ದೇವರಿಗೆ ಗೊತ್ತು. ಒಂದು ತಿಂಗಳಿಗೆ ಮೂವತ್ತೈದು ಲಕ್ಷ ರೂಪಾಯಿ ನಾನು ಇದಕ್ಕಾಗಿ ಠೇವಣಿ ಇಡಬೇಕಾಗ್ತದೆ. ಮೂವತ್ತೈದು ಲಕ್ಷ ರೂಪಾಯಿ ಬೇರೆ ಎಷ್ಟೋ ಕೆಲಸಗಳು ಮಾಡ್ತೇವೆ, ಅದರ ಜೊತೆಗೆ ಇದಕ್ಕೆ ಮೂವತ್ತೈದು ಲಕ್ಷ ರೂಪಾಯಿ ನಾನು ಇದಕ್ಕಾಗಿ ಕಾದಿರಿಸಬೇಕಾಗ್ತದೆ. ಆದರೆ ನಾನು ಇಪ್ಪತ್ತೈದು ಹತ್ತು ಹದಿಮೂರು ವರ್ಷದ ಹಿಂದೆ ಆರಂಭ ಮಾಡುವಾಗ ನನ್ನ ತಾಯಿ ಒಂದು ನನ್ನ ಮಾತು ನನ್ನ ಹತ್ರ ಮಾತು ಹೇಳಿದರು, ಹೌದು ಮಗ, ನೀನೀಗ ಶುರು ಮಾಡ್ತೀಯಾ, ಇದನ್ನು ಹೇಗೆ ನಡೆಸ್ಕೊಂಡು ಹೋಗ್ತೀಯಾ, ಮುಂದಿನ ದಿವಸಗಳಲ್ಲಿ ಹೆಚ್ಚು ಜನ ಬಂದರೆ ಇದನ್ನು ಹೇಗೆ ನೀನು ಮುಂದುವರ್ಸ್ಕೊಂಡು ಹೋಗ್ತೀಯಾ ಅಂತ ಒಂದು ಪ್ರಶ್ನೆಯನ್ನು ನನ್ನ ಹತ್ರ ಮಾಡಿದರು. ನಾನಾಗ ಉದ್ಯಮವನ್ನು ಆರಂಭ ಮಾಡಿದ್ದಷ್ಟೇ. ಆಗ ತಾಯಿ ಹತ್ರ ಒಂದು ಮಾತು ಹೇಳಿದ್ದೆ, ದೇವರು ಯಾವತ್ತಿನವರೆಗೆ ನನಗೆ ಮುಂದುವರಿಸ್ಕೊಂಡು ಹೋಗಲಿಕ್ಕೆ ಶಕ್ತಿ ಕೊಡ್ತಾನೆ ಅವತ್ತಿನವರೆಗೆ ಈ ಬಡವರ ಸೇವೆಯನ್ನು ಮಾಡ್ತೇನೆ. ಅನ್ನ ಸಂತರ್ಪಣೆ ಮತ್ತು ವಸ್ತ್ರ ವಿತರಣೆ ಎಲ್ಲ ದಾನಗಳು ಅತ್ಯಂತ ಶ್ರೇಷ್ಠವಾದ ದಾನ ಅಂತ ನಮ್ಮ ಹಿರಿಯರು ನಮಗೆ ಹೇಳಿಕೊಟ್ಟಿರುವಂಥದ್ದು. ಅದನ್ನು ಕೊಟ್ಟು ನಮಗೆ ಪ್ರಯೋಜನ ಏನು ಅಂತ ಕೇಳಿದರೆ ಧನ್ಯತಾ ಭಾವ ಒಂದೇ, ಬೇರೆ ಏನಿಲ್ಲ. ನಾನು ಶಾಸಕನಾಗುವ ಮೊದಲು ಎಷ್ಟೋ ಜನ ಹೇಳ್ತಾ ಇದ್ರು, ಅವರೀಗ ಶಾಸಕನಾಗಿ ಸೀಟು ಸಿಗಲಿಕ್ಕೆ ಮಾಡೋದು, ಆ ನಂತರ ಅದನ್ನು ನಿಲ್ಲಿಸಿ ಬಿಡ್ತಾರೆ, ಎಷ್ಟೋ ಜನ ಇದರ ಬಗ್ಗೆ ಹೇಳ್ತಾ ಇದ್ರು. ನಾನು ಯಾವತ್ತೂ ಶಾಸಕನಾಗುವ ಮೊದಲೇ ಹತ್ತು ವರ್ಷನೂ ಕೂಡ ಇದನ್ನು ಮಾಡಿಕೊಂಡು ಬಂದಿದ್ದೆ. ಈಗ ಶಾಸಕನಾದ ನಂತರ ಮೂರು ವರ್ಷದಲ್ಲೂ ಕೂಡ ಈ ಕಾರ್ಯಕ್ರಮವನ್ನು ಮಾಡಿಕೊಂಡು ಬಂದಿದೆ. ಇದರಲ್ಲಿ ಜನರ ಪ್ರೀತಿಯನ್ನು ಪಡ್ಕೊಳ್ಳುವಂಥ ಕೆಲಸಗಳು ಆಗ್ತದೆ. ಅದಕ್ಕಾಗಿ ಈ ಕಾರ್ಯಕ್ರಮವನ್ನು ನಾವು ಮಾಡಿಕೊಂಡು ಬಂದಿದ್ದೀವಿ. ಈ ಸಲ ಈ ಕಾರ್ಯಕ್ರಮದಲ್ಲಿ ರಾಜ್ಯದ ಮುಖ್ಯಮಂತ್ರಿಯವರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ. ಅವರು ಬೆಳಿಗ್ಗೆ ಹನ್ನೊಂದು ಗಂಟೆ ಹನ್ನೊಂದು ಕಾಲಕ್ಕೆ ಪುತ್ತೂರಿಗೆ ಬಂದು ಎರಡು ಗಂಟೆಯವರೆಗೆ ನಮ್ಮಲ್ಲಿ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತೇನೆ ಅಂತ ಹೇಳಿದ್ದಾರೆ. ಜೊತೆಗೆ ನಮ್ಮ ಉಸ್ತುವಾರಿ ಸಚಿವರ ದಿನೇಶ್ ಗುಂಡೂರಾವ್ ಅವರು, ಆನಂತರ ನಮ್ಮ ಸ್ಪೀಕರ್ ಆಗಿರುವಂಥ ಯು ಟಿ ಖಾದರ್ ಅವರು, ಆನಂತರ ನಮ್ಮ ಈ ಭಾಗದ ಪ್ರಮುಖರು ಮಂಜುನಾಥ್ ಭಂಡಾರಿ ಇರ್ಬೋದು, ಹರೀಶ್ ಕುಮಾರ್ ಇರ್ಬೋದು, ಮತ್ತು ನಮ್ಮ ಬೇರೆ ಬೇರೆ ಮೊನ್ನೆ ತಾನೇ ಏನು ನಿಗಮ ಮಂಡಳಿಗಳ ಅಧ್ಯಕ್ಷರುಗಳು, ಇವರೆಲ್ಲ ಪ್ರಮುಖರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ. ನಾನು ಮಾಧ್ಯಮದವರ ಮುಖಾಂತರ ಒಂದು ವಿಚಾರವನ್ನು ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಇದು ಯಾವುದೇ ಪಕ್ಷದ ಕಾರ್ಯಕ್ರಮ ಅಲ್ಲ, ಇದು ಕಾಂಗ್ರೆಸ್ ಪಕ್ಷಕ್ಕೆ ಸೀಮಿತವಾದ ಕಾರ್ಯಕ್ರಮ ಅಲ್ಲ. ಇದರಲ್ಲಿ ಎಲ್ಲರೂ ಕೂಡ ಬರಬಹುದು. ಇದು ಪಕ್ಷಾತೀತವಾಗಿ ನಡೆಯುವಂಥ ಕಾರ್ಯಕ್ರಮ. ಅದರಿಂದ ನಿಮ್ಮ ಮುಖಾಂತರ ಮಾಹಿತಿ ಕೊಡುವಂಥದ್ದು, ಇದು ಪಕ್ಷದ ಬ್ಯಾನರ್ನ ಕೆಳಗೆ ನಡೆಯುವುದಲ್ಲ. ಎಲ್ಲರೂ ಬಂಧುಗಳು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಬಹುದು. ನಿಮ್ಮ ಬಂಧುಗಳು, ನಿಮ್ಮ ಪಕ್ಕದ ಮನೆಯವರು, ನಿಮ್ಮ ಪರಿಚಯ ಇದ್ದವರು, ಇವರನ್ನೆಲ್ಲ ಈ ಕಾರ್ಯಕ್ರಮಕ್ಕೆ ಬರುವ ಹಾಗೆ ಮಾಡಬೇಕು. ಇನ್ನೊಂದು ವಿನಂತಿ ಅಂತ ಹೇಳಿದ್ರೆ, ಸುಮಾರು ಐದು ಗಂಟೆಯ ಒಳಗಡೆ, ಅಂದರೆ ಬೆಳಿಗ್ಗೆನೇ ಈ ಕಾರ್ಯಕ್ರಮಕ್ಕೆ ತಾವೆಲ್ಲ ಬಂದು ಇದರಲ್ಲಿ ಭಾಗಿಯಾಗಬೇಕು. ಎಲ್ರಿಗೂ ವ್ಯವಸ್ಥಿತವಾಗಿ ಊಟದ ವ್ಯವಸ್ಥೆಯನ್ನು ಮಾಡಿದ್ವಿ. ಸುಮಾರು ಇಪ್ಪತ್ತೈದರಿಂದ ಮೂವತ್ತು ಕೌಂಟ್ರುಗಳು ಊಟದ ವ್ಯವಸ್ಥೆಗೆ ಇದೆ. ಸುಮಾರು ನಲವತ್ತು ಕೌಂಟ್ರುಗಳು ವಸ್ತ್ರ ವಿತರಣೆಗೆ ಹಾಕ್ತೇವೆ. ಮಕ್ಕಳನ್ನು ಹಿಡ್ಕೊಂಡು ಹೋದ ಬಂದವರಿಗೆ, ಚಿಕ್ಕ ಮಕ್ಕಳನ್ನು ಹುಡ್ಕೊಂಡು ಬಂದವರಿಗೆ ಸಪ್ರೇಟ್ ಕೌಂಟರ್ಗಳನ್ನು ಮಾಡ್ತೀವಿ. ಪ್ರಾಯದವರಿಗೆ, ಏಜಿನವರು ಯಾರು ಬರ್ತಾರೆ ಅವರಿಗೆ ಸಪ್ರೇಟ್ ಕೌಂಟರ್ಗಳನ್ನು ಮಾಡ್ತೇವೆ. ದೋಸೆ ಕೂಡ ಹಾಗೆ ಐವತ್ತು ಜನ ಒಂದೇ ಟೈಮಲ್ಲಿ ದೋಸೆ ಹಾಕ್ತಾ ಇರ್ತಾರೆ.